ಆಕಸ್ಮಿಕವಾಗಿ ಒಬ್ರು ನಿಮ್ಮ ಜೀವನಕ್ಕೆ ಬರ್ತಾರೆ. ನೀವು ಅವರ ಜೊತೆ ಪ್ರೀತಿಯ ಮಾತುಗಳನ್ನ ಆಡ್ತೀರಿ, ಅವರಿಗೆ ನಿಮ್ಮ ಸಮಯವನ್ನು ಮೀಸಲಿಡ್ತೀರಿ, ಅದಲ್ಲದೆ ನಿಮ್ಮ ಹೃದಯವನ್ನು ಕೂಡ ಕೊಟ್ಟು ಬಿಡ್ತೀರಿ. ಅವ್ರು ನಕ್ಕಾಗ ನೀವು ನಗ್ತೀರಿ, ಅವರು ಮೌನವಾದಾಗ ನೀವು ಮೌನ ವಹಿಸ್ತೀರಿ. ಅವರು ದೂರ ಸರಿದ್ರು ನೀವು ಮಾತ್ರ ಅವರಿಗೆ ಹೃದಯದಿಂದ ಹತ್ರ ಇದ್ದೀರಿ. ಸಂದೇಶ ಬರುತ್ತೆ ಎಂಬ ನಿರೀಕ್ಷೆಯಲ್ಲಿ ಪ್ರತಿ ಕ್ಷಣ ಕಾಯ್ತಿದ್ದೀರಿ. ಅವರ ನೆನಪಲ್ಲಿ ಅನುದಿನವೂ ಕನಸು ಕಾಣ್ತಿದ್ದೀರಿ. ಆದ್ರೆ ಒಂದು ದಿನ ನಿಮ್ಗೆ ಅರ್ಥವಾಗುತ್ತೆ ಅವ್ರು ನಿಮ್ಮನ್ನ ಮರೀತಿದ್ದಾರೆ ಅಂತ. ಆದ್ರೂ ನೀವು ಮಾತ್ರ ಅವ್ರ ನೆನಪಿನಲ್ಲೇ ಕಾಲ ಕಳೀತಿದ್ದೀರಿ. ಇದನ್ನ ಅರ್ಥ ಮಾಡಿಕೊಳ್ಳೋದು ಸುಲಭವಲ್ಲ. ನೀವು ಪ್ರೀತಿಸಿದವರು ನಿಮ್ಮನ್ನ ಮರೆತು ಬಿಟ್ಟಿದ್ದಾರೆ ಎಂಬ ಸತ್ಯವನ್ನ ಅರಗಿಸ್ಕೊಳ್ಳೋದು ತುಂಬಾ ಕಷ್ಟ. ನೀವು ಅವರನ್ನ ಮರ್ತಿಲ್ಲ, ಆದ್ರೆ ನಿಮ್ಮನ್ನು ಮಾತ್ರ ಅವರು ನೆಪಕ್ಕೂ ನೆನಪಿಸ್ಕೊಳ್ತಿಲ್ಲ ಎಂಬುದೇ ವಾಸ್ತವ ಸತ್ಯ. ನಿಮ್ಮ ಪ್ರೀತಿ ನಿಜವಾಗಿತ್ತು, ಅದನ್ನ ಅವರು ಅರ್ಥ ಮಾಡಿಕೊಳ್ಳಿಲ್ಲ ಅಂದ್ರೆ ಅದು ನಿಮ್ಮ ತಪ್ಪಲ್ಲ. ನೀವು ಮನಸಾರೆ ಪ್ರಾಮಾಣಿಕವಾಗಿ ಪ್ರೀತಿಸಿದ್ದೀರಿ. ಅವರು ನಿಮ್ಮ ಪ್ರೀತಿಯ ಬೆಲೆ ತಿಳಿದೇ ಹೋದ್ರೆ ಅದು ನಿಮ್ಮ ತಪ್ಪಾಗೋದಿಲ್ಲ. ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇರೋರನ್ನ ಪ್ರೀತಿ ಮಾಡಿದ್ದೀರಿ. ನಿಮ್ಮ ನಿಷ್ಕಳಂಕ ಮನಸ್ಸು ಅದೇ ಗೊಂದಲದಲ್ಲಿ ಕಾಣೆಯಾಗಿತ್ತು. ಆದರೂ ನಿಮ್ಮ ಪ್ರೀತಿ ನಿಮ್ಮ ಬಲ, ನಿಮ್ಮ ನೆನಪುಗಳು ನಿಮ್ಮ ಬೆಳಕು, ನಿಮ್ಮ ಕಣ್ಣೀರು ದುರ್ಬಲತೆಯಲ್ಲ, ಅದು ನಿಷ್ಠೆಯ ಗುರುತು. ನಿಮ್ಮಿಂದ ಅವರು ದೂರವಾದರೂ ನಿಮ್ಮ ಹೃದಯ ಇನ್ನೂ ಅವರನ್ನೇ ಪ್ರೀತಿಸ್ತಿದೆ. ಒಂದು ದಿನ ನಿಮ್ಮ ಪ್ರೀತಿಗೆ ಅರ್ಹರಾದವರು ಬರ್ತಾರೆ ಎಂಬ ಭರವಸೆ ಇರಲಿ. ಅವರು ನಿಮ್ಮ ಪ್ರೀತಿಗೆ ತಕ್ಕವರೆಂದು ಸಾಬೀತು ಮಾಡ್ತಾರೆ. ಆ ದಿನದವರೆಗೆ ನೀವು ಬಾಳಬೇಕು, ಅವಮಾನದಿಂದಲ್ಲ, ಅಹಂಕಾರದಿಂದಲ್ಲ, ಆದರೆ ಹೃದಯದಿಂದ, ಪ್ರಾಮಾಣಿಕತೆಯಿಂದ ಮತ್ತು ಪ್ರೀತಿಯ ನಂಬಿಕೆಯಿಂದ. ಏಕೆಂದರೆ ನಿಮ್ಮ ಪ್ರೀತಿ ನಿಮ್ಮ ಬಲಹೀನತೆಯಲ್ಲ, ಅದು ನಿಮ್ಮ ಶಕ್ತಿ.